ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇವತ್ತಿನ ಪ್ರಶ್ನೆ ಎಲ್ಲರದ್ದು ಸಾಮಾನ್ಯವಾಗಿ ಯೂತ್ಸ್ ಏನು ಮಾಡಬಹುದು ಅಂತ, ಜಗತ್ತಿಗೆ ಯೂತ್ಸಿನ ಕೊಡುಗೆ ಏನು ಅಂತ. ನಾನಿದನ್ನು ಮೂರು ಭಾಗ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಹಳೆ ತಲೆಗಳೇನಿದೆ ಅವರ ಕೊಡುಗೆ ಕೊಡಲಿಕ್ಕೆ ಅವರ ಏಜ್ ಫ್ಯಾಕ್ಟ್ರಿ, ಈಗಿನ ಆಹಾರ ಪದ್ಧತಿ, ಈಗಿನ ಜೀವನ ಶೈಲಿ, ಇದನ್ನೆಲ್ಲ ನೋಡಿದಾಗ 50 ಆದಮೇಲೆ ಮಿನಿಮಮ್ ಅವ್ರು ಬದುಕುವುದೇ ಕಷ್ಟ ಅನ್ನೋ ಪರಿಸ್ಥಿತಿಲಿ ಈಗ ಜಗತ್ತಿರೋದು. ಆರೋಗ್ಯ ದೃಷ್ಟಿಯಿಂದನೂ, ಆಹಾರ ಪದ್ಧತಿಯಿಂದನೂ, ಜೀವನದ ಶೈಲಿಯಿಂದನೂ. ಯಾಕೆ ನಾವು ನೇಚರ್ ಜೊತೆಗೆ ಈ ಹಣ ಮಾಡೋ ಹುಚ್ಚಾಟದಲ್ಲಿ ನೇಚರನ್ನು ಮರೆತು ಬದುಕ್ತಾ ಇದ್ದೀವಿ. ಯಾವಾಗ ಮನುಷ್ಯ ಒಂದು ಪ್ರಾಣಿನ ಎಕ್ಸಾಂಪಲ್ ತಗೊಳ್ಳುವ, ಪ್ರಕೃತಿ ಜೊತೆಗೆ ಹೆಚ್ಚು ಕಾಲ ಇರ್ತಾನೋ, ಸಹಜವಾಗಿ ಪ್ರಕೃತಿಯ ಒಂದು ಭಾಗ ಆಗಿರ್ತಾನೋ, ಅವನಿಗೆ ಕಾಯಿಲೆ ಕಮ್ಮಿ. ಈ ಹಳ್ಳಿಯವರಾಗ್ಬೋದು, ಅವರು ಜಾಸ್ತಿ ಕೆಲಸ ಮಾಡೋದು ಭೂಮಿ ತಾಯಿ ಜೊತೆಗೆ, ಕೃಷಿ ಜೊತೆಗೆ, ನೀರು, ಗಾಳಿ, ಪಂಚಭೂತಗಳ ಜೊತೆಗೆ ಇರ್ತಾರೆ. ಹಾಗಾಗಿ ಅವರಿಗೆ ಸ್ಟ್ರೆಸ್ ಕಮ್ಮಿ, ಕಾಯಿಲೆಯೂ ಕಮ್ಮಿ. ಇಷ್ಟು ಪ್ರತಿ ಕ್ಷಣ ಹೀಗೆ ದುಡ್ಡು ಮಾಡಬೇಕು, ಬಿಸ್ನೆಸ್ ಹೀಗೆ ಲೀಡ್ ಮಾಡಬೇಕು, ಈ ಪ್ರಾಪರ್ಟಿ ಮಾಡಬೇಕು, ಆ ಪ್ರಾಪರ್ಟಿ ಮಾಡಬೇಕಿರಲ್ಲ. ಅವರ ಜೀವನ ಶೈಲಿ ಹಳ್ಳಿಯವ್ರದ್ದು ಹೇಗೆ ದೊಡ್ಡ ಸೈನ್ಸ್ ಅದು. ಬೆಳಗ್ಗೆ ಆರಾಮ ಏಳ್ತಾರೆ, ಸೂರ್ಯನಿಗೆ ನಮಸ್ಕಾರ ಮಾಡ್ತಾರೆ, ತುಳಸಿ ಪೂಜೆ ಮಾಡ್ತಾರೆ, ಗೋಪೂಜೆ ಮಾಡ್ತಾರೆ, ತಂದೆ ತಾಯಿ ಜೊತೆ ಕೂತ್ಕೊಂಡು ಒಂದು ಕಾಫಿ ಕುಡಿತಾರೆ, ಲೋಕಾಭಿರೂಢಿ ಮಾತುಕತೆ ಮಾಡ್ತಾರೆ, ಮತ್ತು ಅವ್ರ ಕೆಲಸ ಶುರು ಮಾಡ್ತಾರೆ. ನಾವೆಲ್ಲ ಈಗ ಜಿಮ್ಮಿಗೆ ಹೋಗೋದು. ಈಗ ನನ್ನ ಅಜ್ಜ ಎಲ್ಲ ಈಗಲೂ ನಮ್ಮ ಮನೇಲಿ ಆ ಸಂಪ್ರದಾಯ ಇದೆ, 5:30 6 ಗಂಟೆಗೆ ಎದ್ದು ತೋಟಕ್ಕೆ ಹೋಗಿ ಕೆಲಸ ಮಾಡೋದಿದೆ. ಏನೂ ಕೆಲಸ ಇಲ್ಲ ಅಂದರೆ ತೋಟ ಎಲ್ಲ ಒಂದು ರೌಂಡ್ ವಾಕ್ ಮಾಡ್ತಾರೆ. ಶುದ್ಧ ಆಮ್ಲಜನಕ ಗಿಡಗಳು ಬಿಡೋ ಹೊತ್ತು ಯಾವುದು ಸೂರ್ಯೋದಯದ ಟೈಮ್, ಅದನ್ನು ಸ್ವೀಕಾರ ಮಾಡ್ತಾರೆ. ಅರ್ಧ ಕಾಯಿಲೆಯಲ್ಲಿ ಹೋಯಿತು. ಯಾಕೆ ರಕ್ತ ಅಶುದ್ಧಿ ಆಗುವುದೇ ರಕ್ತದಲ್ಲಿ ಆಮ್ಲಜನಕದ ಕೊರತೆಯಿಂದ. ಸೊ ನಾವು ಸಿಟಿಯವರಿಗೆ ಹೇಳಿ, if it is ಈ ಪಾಸಿಬಿಲಿಟಿ ನಿಮಗಿಲ್ಲ ಅಂದರೆ ದಯಮಾಡಿ ಅಗ್ನಿಹೋತ್ರ ಮಾಡಿ, ವಾಕಿಂಗ್ಸ್ ಮಾಡಿ, ಗಿಡಗಳನ್ನು ಬೆಳೆಸಿ, ಮನೆಗಾಗೋ ತರಕಾರಿಗಳನ್ನು ನೀವು ಬೆಳ್ಕೊಳ್ಳಿ. ಇದೊಂದು ಎಕ್ಸಸೈಸ್, ಒಂದು ನಮ್ಮ ಹೆಲ್ತನ್ನು ಸರಿ ಮಾಡುವ ಎಕ್ಸಸೈಸ್. ಬೆಳಗ್ಗೆ ರಾತ್ರಿ ಮಲಗಿದ ಸ್ಟ್ರೆಸ್ಸು ಬೆಳಗ್ಗೆ ಮತ್ತು ಆಫೀಸಿಗೆ ಹೋಗಲ್ಲ. ಅದೇನು ಮಾಡುತ್ತೆ, ಒಂದು ಅರ್ಧ ಗಂಟೆ ಗಿಡಗಳು ಬೆಳೆಸಿದಾಗ ಆ ಸ್ಟ್ರೆಸ್ಸು ಹೋಗಿ ಪಾಸಿಟಿವ್ ಸ್ಟ್ರೆಸ್ ಆಗ್ತದೆ. ಆ ಗಿಡಗಳ ನೇಚರ್ ಯಾವುದು? ಪಾಸಿಟಿವ್ನೆಸ್. ತರಕಾರಿ, ಹೂವು, ಅವ್ರಿಗೆ ಬೇಕಾದ ತರಕಾರಿ ಮನೆಯಲ್ಲೇ ಸಿಗುತ್ತೆ ಅಲ್ವಾ? ಈ ಬೆಂಗಳೂರಲ್ಲೆಲ್ಲ ಇಬ್ಬರಿಬ್ಬರೇ ಇರೋದು ನಂಗೆ ಗೊತ್ತಿದ್ದಾಗ. ಇಬ್ಬರಿಗೆ ಖರ್ಚಾಗೋ ತರಕಾರಿ ದುಡ್ಡು ಉಳೀತು ಎಕನಾಮಿಕ್ಲಿ ಥಿಂಕ್ ಮಾಡಿದರೆ. ಮೆಂಟಲಿ ಸ್ಟ್ರೆಸ್ ಹೋಯಿತು. ಬೆಳಗ್ಗೆ ಏನೋ ಒಂದು ಆ್ಯಕ್ಟಿವಿಟಿಲಿ ಬ್ಯುಸಿ ಆಗ್ತೀವಿ, ಆಮೇಲೆ ಆಫೀಸಿಗೆ ಹೋದಾಗ ಹಶು ಬೇರೆ ಆಗ್ತಿರುತ್ತೆ, ಕೆಲಸ ಮಾಡಿದಾಗ ಬಾಡಿ ಸ್ವೆಟ್ ಆಗುತ್ತೆ, ನಮ್ಮ ಟಾಕ್ಸಿಕ್ ಎಲ್ಲ ಡಿಟಾಕ್ಸಿಕ್ ಆಗ್ತದೆ, ಹೊರಗೆ ಹೋಗ್ತದೆ ಸ್ವೆಟ್ ಮೂಲಕ, ಮೋಷನ್ ಕರೆಕ್ಟಾಗಿ ಆಗುತ್ತೆ. ಒಂದಿಷ್ಟು ಪೋರ್ಷನ್ ನಾವು ಕೆಲಸ ಮಾಡ್ತಾ, it's exercise.
ಪೈಲ್ಸ್ ಬರಲ್ಲ. ನೋಡಿ, ಹಳ್ಳಿಯವರಿಗೆ ಪೈಲ್ಸ್ ಕಮ್ಮಿ, ಯಾಕಂದರೆ ಅವರು ಮಸಲ್ ವರ್ಕ್ ಮಾಡೋದ್ರಿಂದ ದೇಹಕ್ಕೆ, ನಮ್ಮ ಮಲದ್ವಾರದ ಭಾಗಕ್ಕೆ ಪ್ರೆಷರ್ ಹಾಕಿ ಹಾರೆ ಕೆಲಸ ಮಾಡ್ತಾನು ಬಗ್ತಾರೆ. ಸೊ ಆ ಪೈಲ್ಸಿನ ಕಾಯಿಲೆ ಹಳ್ಳಿಯವರಿಗೆ ಕಮ್ಮಿ ಇದೆ. ಸೊ ನಾವು ಬರೀ ಹಳ್ಳಿಯವರನ್ನು ಡಿಗ್ರೇಡ್ ಮಾಡೋದಲ್ಲ, ಅವರ ಡ್ರೆಸ್ ಸೆನ್ಸಿಂದ, ಅವರ ಭಾಷೆಯಿಂದ. ಆದರೆ ಅವರ ಜೀವನ ಪ್ರಕ್ರಿಯೆಯನ್ನು ನೋಡಿದಾಗ ನಮಗಿಂತ ಎಷ್ಟು ಮೆಚೂರ್ ಇದ್ದಾರೆ. ನಾವು ಬರೀ ಥಿಯರಿಯ ಅನಾಲಿಸಿಸಲ್ಲಿ ಇದ್ದೀವಿ ಬಿಟ್ಟರೆ ಪ್ರಾಕ್ಟಿಕಲಿ ಇಲ್ಲ. ಇದು ಯೂತ್ಸ್ ಫಸ್ಟು ನೋಡಬೇಕು. ಗ್ರಾಮ ಅಂತರ ಅಲ್ಲ ಅದು, ಗ್ರಾಮಾಂತರ ಅನ್ನೋ ಶಬ್ದವನ್ನು ನಾನು ಬಿಡಿಸಿದ ಅಂತರ ಅಲ್ಲ. ಗ್ರಾಮದಲ್ಲಿ ನಮ್ಮನ್ನು ಬದಲು ಮಾಡೋ ಗುಣಗಳು ಸುಮಾರು ಉಂಟು. ನೋಡಿ, ನಮ್ಮ ಅಜ್ಜ ಅಜ್ಜಿ ಏನೂ ಓದಿಲ್ಲ, ಆದರೆ ಅವರಲ್ಲಿ ದ್ವೇಷ ಇಲ್ಲ. ನಾವೆಲ್ಲ ಓದಿದ್ದೀವಿ, MBA ಮಾಡಿದ್ದೀವಿ, MBBS ಮಾಡಿದ್ದೀವಿ, BE ಮಾಡಿದ್ದೀವಿ. ಕಲ್ತಿದ್ದೇನು? ಜೆಲಸಿನೆಸ್ಸು, ಕಂಪ್ಯಾರಿಸನ್, ದಯೆ ಇಲ್ಲ, ದ್ವೇಷ. ಫ್ರೆಂಡ್ಗೆ ತೊಂದರೆ ಆದರೂ ಹೆಲ್ಪ್ ಮಾಡಲಿಕ್ಕೆ ಹಿಂದು ಮುಂದೆ ನೋಡ್ತೀವಿ. ಮನೆಯಲ್ಲಿ ಸಂಬಂಧಗಳ ಬೆಲೆ ಗೊತ್ತಿಲ್ಲ. ಮತ್ತು ನಾವು ಇಷ್ಟು ಡಿಗ್ರಿ, ಇಷ್ಟು ಸರ್ಟಿಫಿಕೇಟ್ಗಳನ್ನು ಇಟ್ಕೊಂಡು ಏನು ಫಲ ಅನ್ನೋದು ನಂದೊಂದು ಪ್ರಶ್ನೆ ಇದೆ. ಇದು ನಾನು ನನಗೆ ಹಾಕ್ಕೊಂಡಿದ್ದೆ, ಇದು ನನ್ನ ಬದಲಾವಣೆಗೆ ಕಾರಣ ಇದೆ. ಆದರೆ ಹಳ್ಳಿಗಾಡಿನ ಜನಗಳಲ್ಲಿ 1 ಲೀಟ್ರ್ ಹಾಲಿದ್ರು ಪಕ್ಕದ ಮನೇಲಿ ಯಾರೋ ಮನೇಲಿ ಮಗು ಆಗಿದೆ, ಅವರಿಗೆ ಹಾಲಿಲ್ಲ ಅಂದಾಗ ಆ ಅಜ್ಜಿಗೆ ಒಳಗಿಂದನೇ ಅವಳು ತೀರ್ಮಾನ ಮಾಡಿ ಹಾಲು ತಗೊಂಡೋಗಿ ಕೊಡ್ತಾರೆ. ಯಾರು ಇಂಪೋಸ್ ಮಾಡಲ್ಲ, ನೀನು ಹೋಗಿ ಹಾಲು ಕೊಡು, ಆ ಮನೆಗೆ ಸಹಾಯ ಮಾಡು. ಒಬ್ಬನಿಗೆ ಆಕ್ಸಿಡೆಂಟ್ ಆದರೆ ಹಳ್ಳಿಯವರು ಹೋಗಿ ದುಡ್ಡೋಟ ಹಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈ ಕಾಮನ್ ಸೆನ್ಸ್ ನಮ್ಮ ಸಿಟಿಲಿ ಯಾಕಿಲ್ಲ? ಈ ಪ್ರಶ್ನೆ ಯೂತ್ಸ್ ಪ್ರಶ್ನೆ ಅವ್ರಿಗೆ ಅವ್ರು ಹಾಕ್ಕೊಳ್ಬೇಕು. ನಾವು ಮನುಷ್ಯರಾಗಿದ್ದೀವೋ, ಭಾರತೀಯರಾಗಿದ್ದೀವೋ? ಅದಕ್ಕೆ ನಾನು ಹೇಳೋದು, ಹಳ್ಳಿತನದಲ್ಲಿ ಒಳ್ಳೆತನ ಉಂಟು, ಹಳ್ಳಿತನದಲ್ಲಿ ಒಳ್ಳೆತನ ಇದೆ, ನಾವು ಅದನ್ನು ನೋಡಬೇಕು. ಯಾಕೆ? ಪ್ರಕೃತಿಯಲ್ಲಿ ಯಾವುದೇ ಪ್ರಾಣಿ ಪ್ರಕೃತಿ ಜೊತೆಗೆ ಬೆರೆತು ಕಲ್ತಿರುತ್ತಲ್ಲ, ಅದಕ್ಕೆ ಗೋಶಾಲೆ ಅನ್ನೋದು. ಗೋವಿನ ಹಿಂದೆ ಒಂದು ಸಿಸ್ಟಮ್ ಇತ್ತು, ರಾಜನ ಮಕ್ಕಳಾದರು ಗೋಶ್ ಕೆಲಸ ಮಾಡಬೇಕಿತ್ತು ಆಶ್ರಮದಲ್ಲಿ. ಗೋವಿನ ಗುಣ ನಮಗೆ ಬರ್ತಿತ್ತು. ಈಗ ನಾವು ಗೋಮುಖ ವ್ಯಾಘ್ರರಾಗಿದ್ವಿ, ನಮ್ಮಲ್ಲಿ ಗೋವಿನ ಗುಣ ಇಲ್ಲ. ಇನ್ನೊಬ್ಬರನ್ನು ಹರ್ಟ್ ಮಾಡೋದ್ರಲ್ಲಿ ಆನಂದ, ಕಾಲೆಳೆಯೋದ್ರಲ್ಲಿ ಆನಂದ, ಇನ್ನೊಬ್ಬರ ಕೆಲಸದಲ್ಲಿ ಕಡಿಯಲಾಡಿಸೋದ್ರಲ್ಲಿ ಆನಂದ. ಇದು ಸಿಟಿಯಲ್ಲಿರೋದು, ಆಫೀಸ್ಗಳಲ್ಲಿದೆ, ರಾಜಕೀಯದಲ್ಲಿದೆ, ಮಠಮಂದಿರದಲ್ಲಿದೆ. ಆದರೆ ನಮ್ಮ ಹಳ್ಳಿ ಜನ ಈ ಮೂರು ಇನ್ಫ್ಲೂಯೆನ್ಸಿಗೆ ಒಳಗಾಗಲಿಲ್ಲ ಅಂದರೂ ಅವರಲ್ಲಿರೋ ಒಳ್ಳೆತನ ನಮಗೆ ದೊಡ್ಡ ಪಾಠ ಯೂತ್ಸಿಗೆ. ನಾನು ಯೂತ್ಸಿಗೆ ರಿಕ್ವೆಸ್ಟ್ ಮಾಡೋದು, ಸಂಡೇಸ್ ರೆಸಾರ್ಟಿಗೆ ಹೋಗ್ತೀವಿ, ಹೋಮ್ ಸ್ಟೇಸ್ ಹೋಗ್ತೀವಿ, ಹೋಗಿ ನೇಚರ್ ಜೊತೆಗಿರಿ, ಅದರ ಜೊತೆಗೆ ಅಲ್ಲಿರೋ ಪುಟ್ಟ ಹಳ್ಳಿಗಳನ್ನು ಒಂದು ರೌಂಡು ಸುತ್ತಾಕೊಂಬನ್ನಿ. ಅದರಿಂದ ಲಾಭ ಏನು ಅಂತ ಹೇಳ್ತೀನಿ, ಅವರ ಗುಣ ಏನು ಗೊತ್ತಾಗುತ್ತೆ. ನಮ್ಮ ಪರಿಚಯನೇ ಇರಲ್ಲ, ಬೇಕಾದ್ರೆ ನೋಡಿ ಎಕ್ಸಾಮಿನ್ ಮಾಡಿ. ಗೊತ್ತಿಲ್ಲದೊಂದು ಹಳ್ಳಿಗೆ ಹೋಗಿ ಕುಡಿಲಿಕ್ಕೆ ಏನು ಕೊಡಲಿ ಅಂತ, ನೀನು ಎಲ್ಲಿಂದ ಬಂದು, ಯಾವ ಊರು, ಯಾವ ಹೆಸರು ಕೇಳಲ್ಲ. ನಮ್ಮ ಸಿಟೀಲಿ ನಮ್ಮ ಸಂಬಂಧಿಕರೇ ಬಂದರು ನಾವು ಗೇಟ್ ಹತ್ರ ನಿಂತು ಮಾತಾಡ್ತೀವಿ, ಅವ್ರಿಗೊಂದು ಲೋಟ ಕಾಫಿ ಖರ್ಚಾಗುತ್ತೆ ಅಂತ. ಈ ಬದುಕು ನಮಗೆ ಖುಷಿ ಕೊಡದಿದ್ದ ಬದುಕನ್ನು ನಾವು ಬದುಕಿ ಪ್ರಯೋಜನ ಏನಿದೆ ಅನ್ನೋದು ನಾವು ಮೊದಲು ತಿಳ್ಕೊಳ್ಬೇಕಾದ ವಿಚಾರ. ಯಾಕಂದರೆ ದೇವ್ರು ನಮಗೇನು ಕೊಟ್ಟಿಲ್ಲ ಅಂದರೆ ಮೆದುಳು ಕೊಟ್ಟಿದ್ದಾನೆ. ನಾನು ಹೇಳಿದ್ನಲ್ಲ, ಆಧ್ಯಾತ್ಮ ಶುರುವಾಗುವುದೇ ಜೀವನದಿಂದ.
ಲೌಕಿಕದಲ್ಲಿ ನಾವು ಸದ್ಭಾವನೆ, ಸತ್ಯ, ಟ್ರಾನ್ಸ್ಪರೆನ್ಸಿ ಮತ್ತು ಪ್ರತಿಯೊಂದು ಜೀವದ ಇಂಪಾರ್ಟೆನ್ಸ್, ನಮ್ಮನೆ ಕೆಲಸದವಳಿಂದ ಹಿಡಿದು ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ, ನಾಯಿ, ಹಸು, ಈ ಎಲ್ಲದ್ರ ಜೊತೆಗೆ ನಾವು ಬೆರೆತಾಗ ಅವರ ಕೊಡುಗೆ ಏನಿದೆ ನಮ್ಮ ಬದುಕಲ್ಲಿ ಅಂತ ಒಂದು ಗಿಡ ಆಗಲಿ, ಸೊ ಆವಾಗ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ನೋಡಿದ್ದೀನಿ, ನಾವು ಲೇಔಟ್ ಮಾಡ್ತಾ ಎಷ್ಟು ತೆಂಗಿನ ಗಿಡನ ಕಡಿದು ಬಿಸಾಕ್ತೀವಿ. ಲೇಔಟ್ ಮಾಡೋ ಉದ್ದೇಶ ಏನು? ದುಡ್ಡಾಗಲಿ ಅಲ್ವಾ? ದುಡ್ಡಾಗಲಿ ಅನ್ನೋದು ಉದ್ದೇಶ ಮೇಯ್ನಾಗಿ. ನಮಗೆ ಅಲ್ಲಿರೋ ಜೀವನಾಶ ಆಗುತ್ತೆ, ಅಲ್ಲಿರೋ ಸರ್ಪಗಳು ಸತ್ತು ಹೋಗ್ತವೆ, ಹಾವುಗಳು ಸತ್ತು ಹೋಗ್ತವೆ, ಕ್ರಿಮಿಕೀಟಗಳು ಸಾಯ್ತವೆ, ಯಾವುದು ತಲೆಬಿಸಿ ಇಲ್ಲ. ಅಲ್ಲಿರೋ ಹಳ್ಳಿಯವ್ರ ಮನೆ ಹಾಳಾದರೆ ಹಾಳಾಗಲಿ, ಒಟ್ಟಿನಲ್ಲಿ ನಮಗೆ ಇದು ಇನ್ಕಮ್ ಆಗಬೇಕು, ಇದಕ್ಕೆ ಇಷ್ಟು ಇನ್ವೆಸ್ಟ್ ಮಾಡಿದ್ದೀವಿ, ಇಷ್ಟು ರಿಟರ್ನ್ ಬರಬೇಕು ಅನ್ನೋದು ಅಷ್ಟೇ ಇದೆ ಬಿಟ್ಟರೆ ಆ ಭಾವನೆ ಇಲ್ಲ. ಆದರೆ ಒಂದು ಹಳ್ಳಿಲಿ ಒಂದು ತೆಂಗಿನ ಗಿಡ ಅಥವಾ ಒಂದು ಮೆಣಸಿನ ಗಿಡ ಸತ್ರು, ರೈತ ನೆಟ್ಟಿದ್ದು ಗಿಡ ಸತ್ತು ಹೋದರೆ ಅವನು ತುಂಬ ಮಗು ಕಳ್ಕೊಂಡಾಗೆ ಬೇಜಾರು ಮಾಡ್ಕೊಳ್ತಾನೆ. ಒಂದು ಅಡಿಕೆ ಗಿಡ, ಇದು ನಾನು ನೋಡಿದ್ದು. ಆ ಭಾವನೆಯನ್ನು ನಾವು ಕಲಿತಾಗ ನಮ್ಮ ಈ ವಿದ್ಯೆ, whatever we studied, it may be MBA, it may be MBBS, it may be BE, ಈ ಎಲ್ಲ ಸ್ಟಡಿ ಮಾಡಿದ ವಿದ್ಯೆ ಜೊತೆಗೆ ಈ ಸಂಸ್ಕಾರಯುಕ್ತ ಸ್ವಭಾವ ಭಾವನೆ ಬಂದಾಗ ನಾವು ಪೂರ್ಣ ಮನುಷ್ಯರಾಗ್ತೀವಿ. ಇಲ್ಲಾಂದರೆ ನಮ್ಮ education it's a money oriented or fun oriented ಅಲ್ವಾ? ನೋಡಿ, ಎಲ್ಲ IT ಅವರು ಎಷ್ಟೇ ಲಕ್ಷ ಸಂಬಳ ಬಂದರೂ ದಿನ ಏನೋ ಕಳ್ಕೊಂಡಾಗಿರ್ತೀರಿ. ಏನು ಕಳ್ಕೊಂಡಿದ್ದೀರಿ ಅಂತ ಮೊದಲು ಹುಡುಕಿ. ಕಳ್ಕೊಂಡಿರೋದು ಏನೂ ಅಲ್ಲ, ನಿಮ್ಮ ಸಂಸ್ಕಾರ ಕಳ್ಕೊಂಡಿದ್ದೀರಿ, ನಿಮ್ಮ ಸ್ವಂತಿಕೆಯನ್ನು ಕಳ್ಕೊಂಡಿದ್ದೀರಿ, ನಿಮ್ಮ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಣ್ಣ ತಂಗಿ, ಫ್ರೆಂಡ್ಸ್ ಇವರೆಲ್ಲ ಮಧ್ಯ ಊಟ ಕೂತ್ಕೊಂಡು ಊಟ ಮಾಡೋ ಯೋಗ ಕಳ್ಕೊಂಡಿದ್ದೀವಿ. ನಾವು ಹೇಳ್ತೀವಿ ಸಂಬಂಧ ಅಂತ ಹೇಳಿ, ಒಂದು ಹಬ್ಬಕ್ಕೂ ನಾವು ಸೇರಲ್ಲ. ಸೊ ಈ ವಿಚಾರ, ಹಾಗಾಗಿ ಸೌತ್ ಕೇಂದ್ರದಲ್ಲಿ ಈ ತಂಬಿಲ, ಈ ದೇವರುಗಳ ಪೂಜೆ, ದೈವಗಳ ಆರಾಧನೆ, ಅದರ ಮೈನ್ ರೂಲೇನು ಅಂತ ಹೇಳಿದರೆ ನಮ್ಮನ್ನು ಒಂದು ಮಾಡು. ಯಾವುದೇ ದೈವಗಳ ಆರಾಧನೆ ನೋಡಿ ಅವರು ಹೇಗೆ ತೋರಿಸ್ತಾರೆ, ಒಟ್ಟಿಗಿರಿ. ಆ ಸಂಕೇತದ ಅರ್ಥ ಏನು? ನೀವೆಲ್ಲ ಒಟ್ಟಾಗಬೇಕು. ಈ ಬಜರಂಗ ದಳ ಇದೆಲ್ಲ ಹಿಂದೂ ಧರ್ಮದ ಸಂಘಟನೆಗಳು ಅಥವಾ ಯಾವುದೇ ಧರ್ಮದ ಸಂಘಟನೆಗಳು ಬರೋ ಮೊದಲು ಸಂಘಟನೆ ಮಾಡಿದ್ಯಾರು? ಬಸವಣ್ಣ. ಬಸವಣ್ಣನಕ್ಕಿಂತ ಮೊದಲು ಸಂಘಟನೆಯನ್ನು ಶುರು ಮಾಡಿದ್ದು ದೈವಗಳು. ನಾಗಾರಾಧನೆ ಅಂತ ಮಾಡ್ತೀವಿ. ನಾಗ ಅಂದ್ರೇನು? ಸಂಬಂಧ ಅಂತ. ನಾಗಪಂಚಮಿಲಿ ಹುತ್ತದ ಮಣ್ಣನ್ನು ತಂದು ತಂಗಿ ಅಣ್ಣನ ಬೆನ್ನಿಗೆ ಹಚ್ಚುತ್ತಾಳೆ. ಇದು ಕ್ರಮ ಅದ್ರದ್ದು. ಹುತ್ತಕ್ಕೆ ಪೂಜೆ ಮಾಡಿ ಹಾಲು ಬೆರೆಸಿ ಹತ್ತಾಳೆ. ಕಾರಣ ಏನು? ನಿನ್ನ ಬೆನ್ನ ಹಿಂದೆ ನಾನಿದ್ದೀನಿ, ನಿನ್ನ ರಕ್ಷಣೆ ಮಾಡು ಅಂತ ಅರ್ಥ.
ಆ ಸಾಂಕೇತಿಕವಾಗಿ ಅದಾದರೂ ಇದ್ದಿದ್ರು ನಮ್ಮಲ್ಲಿ ಈಗ ಸಂಸ್ಕಾರ, ಅದು ಬೇರೆ ವಿಚಾರ. ನಮ್ಮಲ್ಲಿ ಆ ಭಾವನೆ ಬೆಳೀತಿತ್ತು, ಅದು ಹೋಗಿ ಆಯಿತು. ಯುಗಾದಿ ಅಂತ ಹೇಳಿ ಬೇವು ಬೆಲ್ಲ ತಿಂತೀವಿ, ಒಂದು ಮೆಡಿಸಿನಲ್ ಪಾರ್ಟ್ ಬೇವು ಬೆಲ್ಲ ಹಿಮೋಗ್ಲೋಬಿನ್. ಇನ್ನೊಂದು ಜೀವನದಲ್ಲಿ ಈ ವರ್ಷ ಇಡೀ ಬರೋ ಕಹಿಯನ್ನು ಸಿಹಿಯನ್ನು ಒಂದೇ ಥರ ತಿಳ್ಕೊಂಡು ಹೋಗ್ತೀನಿ. ಕಾನ್ಷಿಯಸ್ನೆಸ್ಸನ್ನು ಬೆಳೆಸೋದು ಹಬ್ಬಗಳ ಆಚರಣೆ ಹಿಂದಿತ್ತು. ಈದ್ ಮಿಲಾದ್ ಆಗ್ಬೋದು, ಎಲ್ಲರೂ ಬಡವರು ಬಗ್ಗರು ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡ್ತಾರೆ ಒಂದೇ ತಟ್ಟೆಯಲ್ಲಿ. ಅದರ ಅರ್ಥ ಏನು? ನಾವೆಲ್ಲ ಒಟ್ಟಿಗೆ ಹೋಗುವ. ಕ್ರಿಶ್ಚಿಯಾನಿಟಿಯಲ್ಲಿ ಕ್ರಿಸ್ಮಸ್ ಮಾಡ್ತಾರೆ, ಎಲ್ಲರೂ ಮಾಸ್ ಪ್ರೇಯರ್ ಮಾಡ್ತಾರೆ. ಯಾಕೆ ನಾವೆಲ್ಲ ಮ್ಯಾಸಿವ್ ಆಗಿ ಬದುಕುವ ಅನ್ನೋದು ಅದರ ಹಿಂದಿನ ಉದ್ದೇಶ. ಎಲ್ಲ ಧರ್ಮದ ಮೂಲ ಉದ್ದೇಶವೇ ಸಂಘಟನೆ. ಅಥವಾ ನಾವು ಹೇಳೋ ವಂದೇ ಮಾತರಂ ಪ್ರೇಯರ್ ಆಗಿರ್ಬೋದು, ಅಥವಾ ಜನಗಣಮನ ಇರ್ಬೋದು. ಅದರ ಅರ್ಥ ಏನು? ಜನಗಣಮನ, ಜನ ಅಂದರೆ ಡೆಮೋಕ್ರಸಿ ಅಲ್ವಾ, ಗಣ ಅಂದರೆ ಎಲ್ಲನೂ ಒಟ್ಟು ಮಾಡೋದು, ಮನ ನಮ್ಮೆಲ್ಲರ ಮನವನ್ನು ಸೇರಿಸೋದು. ನಮ್ಮ ನ್ಯಾಷನಲ್ ಆಂಥಮಿನ ಮೂಲ ಸಿದ್ಧಾಂತವೇ ಸಹಬಾಳ್ವೆ. ಇದನ್ನು ನಾವು ಕಲಿಬೇಕು. ನಾವೊಂದು ಆಫೀಸಲ್ಲಿದ್ದಾಗ ನಮ್ಮ ಹಳ್ಳಿ ಕೂಲಿಯವರಲ್ಲಿ ನಾನು ನೋಡಿದ್ದೀನಿ, ನಮ್ಮ ತೋಟಕ್ಕೆ ಕೂಲಿ ಕೆಲಸದವರು ಬರ್ತಾ ಯಾರಿಗಾರು ಒಬ್ರು ತೊಂದರೆ ಆದರೆ ಇವಳು ದುಡ್ದು ಆ ಮನೆಗೆ ತರಕಾರಿ ಕೊಡ್ತಾಳೆ ಒಂದು 2-3 ದಿನ ಕಾರು ಅವಳ ಕೆಪಾಸಿಟಿಗೆ ತಕ್ಕ ಹಾಗೆ. ಆದರೆ ನಮ್ಮ ಸಿಟಿಯಲ್ಲಿ 7-8 ಲಕ್ಷ ಸಂಬಳ ತಗೊಳ್ತೀವಿ. ನಮ್ಮ ಆಫೀಸ್ ಪ್ಯೂನು ಅಥವಾ ನಮ್ಮ ಆಫೀಸಲ್ಲಿ ಯಾರ್ದೋ ಪ್ಯೂನ್ ಮಗಳು ಮದುವೆ ಇದೆ, IT ಅವರೆಲ್ಲ ಅಟ್ಲೀಸ್ಟ್ 10,000 ಕೊಟ್ಟರು ಆ ಮದುವೆ ಸಾಲ ಇಲ್ಲದೆ ಅವಳು ಮಾಡ್ತಾಳೆ. ನಮಗೆ ಈ ಕಾಮನ್ ಸೆನ್ಸ್ ಯೂತ್ಸಿಗೆ ಬರಬೇಕು. ದೇಶವನ್ನು ಮೋದಿ ಸರಿ ಮಾಡಲಿ, ರಾಹುಲ್ ಗಾಂಧಿ ಸರಿ ಮಾಡಲಿ, ದೇವೇಗೌಡರು ಸರಿ ಮಾಡಲಿ ಅಲ್ಲ, ನಾವು ದೇಶದ ಒಂದು ಪಾರ್ಟ್ ಅನ್ನೋದು ಮರಿಬೇಡಿ. ನಿಮ್ಮ ಕಂಪನಿ ಒಂದು ಪಾರ್ಟ್ ಆ ಪ್ಯೂನ್ ಸಮೇತ ಆಗಿರ್ತಾಳೆ. ಆ ತಾಲೂಕು ಮಟ್ಟಕ್ಕೆ ಹೋದರೆ ಹೂ ಮಾರೋಳ ಕತೆ ಹೇಳ್ತೀವಿ, ನಾವು ಹೂ ಇಸ್ಕೊಳ್ತೀವಿ. ಒಂದು ದಿನ ಹೂ ಮಾರೋಳಿಗೆ ಒಂದು ಹಿಡಿ ಹೂ ಕೊಟ್ಟು ಬರೋ ಅಭ್ಯಾಸ ಇಲ್ಲ. ಮೊನ್ನೆ ಯಾರೋ ಕೇಳಿದ್ರು, ನೀವು ಹೂ ತಗೊಳ್ತೆ ಯಾಕೆ, ಆ ಹೂ ಮಾರೋಳಿಗೆ ಒಂದು ಮೊಳ ಕೊಟ್ಟು ಬರ್ತೀರಿ. ನಾನು ಹೇಳ್ದೆ, ಅವಳಿಗೂ ಹೂ ಮುಡಿಯೋ ಆಸೆ ಇರುತ್ತೆ, ಅವಳು ಮಕ್ಕಳಿಗೂ ಗಂಡನ ಜವಾಬ್ದಾರಿ ತಗೊಳಕ್ಕೆ ಅವಳು ಬಿಸಿಲಲ್ಲಿ ಹೂ ಕಟ್ತಿರ್ತಾಳೆ. ಎಲ್ಲಾರು ಈ ಒಂದು ಮಾರು ನಾನು ಮುಡಿದ್ರೆ ಅಷ್ಟು ದುಡ್ಡು ನನ್ನ ಮಕ್ಕಳ ಎಜುಕೇಷನಿಗೆ ಕಮ್ಮಿ ಆಗುತ್ತೆ, ನನ್ನ ಸಂಸಾರದ ನಿರ್ವಹಣೆ ಕಮ್ಮಿ ಆಗುತ್ತೆ ಅನ್ನೋ ವಿವೇಕ ಅವಳಲ್ಲಿ ಇರೋದ್ರಿಂದ ಅವಳು ಮುಡ್ಕೊಳಲ್ಲ. ನಾವು ಅವಳು ಕೊಟ್ಟಾಗ ನಾನು ನೋಡಿದ್ದೀನಿ, ಆ ಹೂವನ್ನು ಎಷ್ಟು ಖುಷಿಯಲ್ಲಿ ಮುಡ್ಕೊಳ್ತಾಳೆ. ಯಾಕೆ ನಮಗೆ ದೇವರಿಗೆ ಮಧ್ಯದಲ್ಲಿ ಒಂದು ಮಧ್ಯವರ್ತಿ ಅಂದರೆ ಹೂವು. ಆ ಹೂವನ್ನು ಕಟ್ಕೊಡೋಳು ಪಾತ್ರವೂ ಅಲ್ಲಿ ದೊಡ್ಡದು. ಅವಳು ಆ ಹೂವನ್ನು ಕರೆಕ್ಟ್ ಅರೇಂಜ್ ಮಾಡಿಕೊಟ್ಟಿದ್ದಕ್ಕೆ ತಾನೇ ದೇವರಿಗೆ ಮಾಲೆ ಆಯಿತು. ನಮ್ಮ ಪ್ರಾರ್ಥನೆಯನ್ನು ದೇವರ ಹತ್ರ ಇಡ್ಲಿಕ್ಕೆ ಒಂದು ನಂಬಿಕೆ, ಈ ಹೂ ಮಾಲೆಯನ್ನು ಅವನಿಗೆ ತಲುಪಿಸಿದ್ರೆ it's A messenger. So ಆ ಮೆಸೆಂಜರಿಗೆ ಹೆಲ್ಪ್ ಮಾಡಿದವಳು ಆ ಹೂ ಕಟ್ಟಿದವಳು, ಹೂ ಬೆಳೆದವಳು. ಸೊ ನಾವು ಈ ಮಟ್ಟದ ವಿವೇಚನೆಯನ್ನು ಬೆಳೆಸ್ಕೊಳ್ಬೇಕು, ಬ್ರಾಡ್ ಆಗ್ಬೇಕು, ನ್ಯಾರೋ ಆಗಬಾರ್ದು.
ನಾನು ನನ್ನ ಹೆಂಡತಿ ಮಕ್ಕಳಿತ್ತು ಒಂದು 5 ವರ್ಷದ ಹಿಂದೆ, ಅದು 10 ವರ್ಷದ ಹಿಂದೆ ನಾನು ನನ್ನ ಅಪ್ಪ ಅಮ್ಮ ನನ್ನ ಹೆಂಡತಿ ಮಕ್ಕಳಿತ್ತು. ಈಗ ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ನಾವು ಕಳಿಸಿ ಆಯಿತು, ಮಕ್ಕಳನ್ನು ತಗೊಂಡೋಗಿ ICICಗೆ ಕಳಿಸಿ ಆಯಿತು, ಅವರೇ ಈಚೆ ಬರುವಾಗಿಲ್ಲ ಇನ್ನು. ಅದ್ರ ಜೊತೆಗೆ ನಮ್ಮ ಹೆಂಡತಿಯರು ಕಿಟ್ಟಿ ಪಾರ್ಟಿ, ಆ ಕ್ಲಬ್ಬು ಈ ಕ್ಲಬ್ಬು ಈ ಕ್ಲಬ್ ಒಳಗೆ ಕ್ಲಬ್ ಆಗೋದ್ರೊಳಗೆ ಮನೆ ಪಬ್ ಆಗಿದೆ ಅನ್ನೋದು ಮರ್ತು ಹೋಗಿದೆ. ನಾವು ಇವ್ರನ್ನೆಲ್ಲ ಒಂದು ಕಡೆ ಕ್ಲಬ್ ಮಾಡ್ಲಿಕ್ಕೆ ಹೋಗಿ ಈಗ ಪಬ್ ಆಗಿದೆ ಮನೆ. ಎಲ್ಲಿ ಕಾಫಿ ಕಾಯಿಸ್ತಾ ಇದ್ರು ಬೆಳಗ್ಗೆ ಈಗ ಯಾವ ಡ್ರಿಂಕ್ಸ್ ಕೊಡ್ಲಿ ಅನ್ನೋ ಮಟ್ಟಕ್ಕೆ ಸಿಟಿಗಳಲ್ಲಿ ಗಂಡ ಹೆಂಡತಿ ಪರಿಸ್ಥಿತಿ ಹೋಗಿ ನಿಂತಿದೆ. ಯಾವ ಹೆಣ್ಣು ಮನೆಯೊಳಗೆ ಪೆಗ್ಗು ಬಂದರೆ ಬೈತಿದ್ಲು 15 ವರ್ಷದ ಹಿಂದೆ, ಅದೇ ಹೆಣ್ಣೀಗ ಮನೆಯವರಿಗೆ ಬಗ್ಸ್ ಕೊಡ್ತಾ ಇದ್ದಾಳೆ, ಅವಳು ಕುಡಿತಾ ಇದ್ದಾಳೆ. ಇದಕ್ಕೆ ನಾವು ಹೆಸರಿಟ್ಟಿದ್ದು ಸೋಷಿಯಲ್. ಗರ್ಭಕೋಶ ಹಾಳಾಗುತ್ತೆ ಅನ್ನೋ ಪರಿಜ್ಞಾನ ಗಂಡನಿಗೂ ಇಲ್ಲ, ಹೆಂಡತಿಗೂ ಇಲ್ಲ. ಹಾಗಾಗಿ ಈ ಪಾರ್ಟಿ IVFಗೆ ಬಂದು ನಿಂತಿದ್ದೀವಿ ನಾವು. ಒಂದು ಆಹಾರ ಪದ್ಧತಿ, ಇನ್ನೊಂದು ನಮ್ಮ ನಡತೆ. ಎಷ್ಟೋ ಜನ IT ಕೆಲಸ ಮಾಡೋವರಿಗೆ, ಬಿಸ್ನೆಸ್ ಲೀಡ್ ಮಾಡೋವರಿಗೆ, ತುಂಬ ಸ್ಟ್ರೆಸ್ಫುಲ್ ಇರೋವರಿಗೆ ಮಕ್ಕಳಾಗ್ತಿಲ್ಲ. ಯಾಕೆ ಅಂತ ಅವ್ರು ಥಿಂಕ್ ಮಾಡಿಲ್ಲ. ಅವ್ರು ಹೋಗಿ ಜ್ಯೋತಿಷರಿಂದ ಓಡ್ತಾ ಇದ್ದಾರೆ. ಜ್ಯೋತಿಷರ ಹತ್ರ ಅಲ್ಲ, ನಿಮ್ಮ ಓವರ್ ಸ್ಟ್ರೆಸ್ಸಿಂದ ಆಗ್ತಿರೋದು. ಓವರ್ ಸ್ಟ್ರೆಸ್ಸಿಂದ ಬ್ಲಡ್ಡಿನ ಪ್ರೆಷರ್ ವೇರಿಯೇಷನ್ ಆಗ್ತಿದೆ, ಅದರಿಂದ ಸ್ಪರ್ಮ್ ಜನ್ರೇಟ್ ಆಗಬೇಕು, ಅದು ಕರೆಕ್ಟಾಗಿ ಆಗ್ತಿಲ್ಲ. ಜನ್ರೇಟ್ ಆದರೂ ಅದರಲ್ಲಿ ಎಷ್ಟೋ ಸ್ಪರ್ಮ್ಗಳು ಸತ್ತು ಹೋಗ್ತಾ ಇದ್ದಾವೆ. ಸೊ ಹಾಗಾಗಿ ಫಸ್ಟ್ ಇದಕ್ಕೆ ಉತ್ತರ ಕಂಡು ಹಿಡ್ಕೊಳ್ಳಿ. ನಾನು ರಿಕ್ವೆಸ್ಟ್ ಮಾಡೋದು IT ಅವರಿಗೆ, ನನ್ನನ್ನು ಒಪ್ಪಿ, ಸಿದ್ಧಾಂತಗಳನ್ನು ಒಪ್ಪಿ ಅಂತಾನಲ್ಲ. ನೀವು ದುಡಿತಾ ಇರೋದೇ ಸಮಾಧಾನವಾಗಿರ್ಲಿಕ್ಕೆ, ಆರೋಗ್ಯವಾಗಿರ್ಲಿಕ್ಕೆ. ಪ್ರತಿಯೊಬ್ಬರ ಹತ್ರ IT ಹುಡುಗರ ಹತ್ರ ಕನ್ನಡಕ ಉಂಟು. ಕಾರಣನೂ ಹೇಳ್ತೀನಿ, ತಲೆಗೆ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ, ನಲಿಕಾ ಯೂಸ್ ಮಾಡೋದು ಬಿಟ್ಟಾಗಿದೆ, ನಲಿಕಾ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ. ಅಟ್ಲೀಸ್ಟ್ ಯೋಗ ಅಭ್ಯಾಸ ಮಾಡಿ. 60,000 70,000 ಟ್ರಿಪ್ಪಿಗೆ ಹಾಳು ಮಾಡ್ತೀವಿ ಸ್ಟ್ರೆಸ್ಸಿಗೆ. ನಾನು ಕೇಳೋದು ಒಂದು 6,000 ರೂಪಾಯಿ ಹೋದ್ರೆ ಹೋಯ್ತು, ಯೋಗ ಕ್ಲಾಸಿಗೆ ಹೋಗಿ ಸೇರಿಕೊಳ್ಳಿ, ಮಾತ್ರೆ ತಿನ್ನೋದು ಕಡಿಮೆ ಆಗ್ತದೆ, ಯೋಗ ಮಾಡೋನು ನಿರೋಗಿ ಆಗ್ತಾನೆ. ಬೆಳಗ್ಗೆ ಮುಂಚೆ ರಾಗಿಯನ್ನು ಯೂಸ್ ಮಾಡಿ ಫುಡ್ಡಲ್ಲಿ, ವಾಕ್ ಮಾಡಿ, ತುಂಬ ದುರಾಸೆಯನ್ನು ಬಿಡಿ. ನಾವು ಬದುಕು ಒಂದು 20 ವರ್ಷಕ್ಕೆ ಏನು ಕರೆಕ್ಟ್ ಪ್ಲ್ಯಾನ್ ಮಾಡ್ಕೊಳ್ಬೇಕು ಖುಷಿಯಾಗಿ ಬದುಕಲಿಕ್ಕೆ. ಒಂದು ಮನೆ, ಒಂದು ಊಟ, ಒಂದು ತಿರುಗಾಟ, ಕಾಯಿಲೆ ರಹಿತ, ಟೆನ್ಷನ್ ರಹಿತ, ರೋಗರಹಿತ, ಮತ್ತು ಕಳ್ಳಾಟಿಕೆ ನಾಟಕೀಯ ರಹಿತ ಭಾವನೆಯಿಂದ ಬದುಕು ಅಭ್ಯಾಸ ಮಾಡಿದರೆ ನೋಡಿ ನಾವು ಭಾರತೀಯರಾಗ್ತೀವಿ. ಭಾವನೆ ಪ್ಲಸ್ ಭಾವನೆಯಿಂದ ಒಳಗೊಂಡ ಜೀವನ ಶೈಲಿಯ ರಥ ಭಾರತ. ಅದನ್ನು ಪ್ರೀತಿಸೋರು ಜನ ಇದ್ದಾರಲ್ಲ, ಅವರು ಭಾರತಿ ಅಲ್ವಾ? ರಮಂತೆ ಇತಿ ರತಿಹಿ ಅಂತ ಹೇಳ್ತೀವಿ ಶಾಸ್ತ್ರದಲ್ಲಿ. ಆ ಗುಣವನ್ನು ನಾವು ಇಷ್ಟಪಡ್ತೀವಲ್ಲ, ನಾವು ಅವಾಗ ಭಾರತೀಯರಾಗ್ತೀವಿ. ನಾವೀಗ ಸುಮ್ಮನೆ ಒಂದು ರೋಬೋಟಿಕ್ ಡಾಲ್ಗಳಾಗಿದ್ದೀವಿ, ನಿಮಗೆ ಗೊತ್ತಿರಲಿ.
ರೋಬೋಟಿಗೆ ಭಾವನೆ ಇಲ್ಲ, ಕೆಲಸ ಮಾಡ್ತಿರುತ್ತೆ, ಅದಕ್ಕೆ ಇನ್ಪುಟ್ ಅಂತ ಚಾರ್ಜ್ ಮಾಡ್ತಿರ್ತಾರೆ, ಸರ್ವೀಸ್ ಆಗ್ತಿರುತ್ತೆ. ನಾವೀಗ ಅದನ್ನೇ ಮಾಡ್ತಿರೋದು. ಟೆನ್ಷನ್ ಆಯಿತು, ನೇಚರ್ ಕೇರಿಗೆ ಹೋದ್ವಿ, ವಾಪಸ್ ಬಂದ್ವಿ, ಮತ್ತೆ ಅದೇ ರಾಗ. 20 ವರ್ಷ ದನ ತಿಂದಾಗೆ ತಿನ್ನೋದು. ದನಕ್ಕೆ ಹೊಟ್ಟೆಲಿ 4 ಚೇಂಬರ್ ಇದೆ, ಮನುಷ್ಯರಿಗೆ ಉಂಟಂತ ಅದು. ಅದು ರಾತ್ರಿ ಬಾಯಿಗೆ ವಾಪಸ್ ತೆಗೆದು ಮತ್ತೆ ಅದು ಅರಗಿಸ್ಕೊಳ್ಳುತ್ತೆ. ನಿಮಗೆ ಆ ಕೆಪಾಸಿಟಿ ಇದೆಯಾ? ಮಂಗ ಇಲ್ಲಿ ಕಲೆಕ್ಟ್ ಮಾಡಿ ತಿನ್ನುತ್ತೆ, ಮನುಷ್ಯರಿಗೆ ಆ ಕೆಪಾಸಿಟಿ ಇದೆಯಾ? ಇಲ್ಲ. ಮತ್ತೆ ನಿರಂತರ ತಿನ್ನೋದು ಯಾಕೆ? ದೇಹದ ನಾನು ಕೇಳೋದು, ನೀವು ದೇವರನ್ನು ಒಪ್ಪೋದು ಬೇಡಪ್ಪ. ಬಸವಣ್ಣ ಹೇಳಿದಾಗೆ ಪಂಚಮಕಾರ, ಅನ್ನ, ಅರಿವು, ಆರೋಗ್ಯ, ಅರಿವೆ, ಆದಾಯ, ಈ ಐದನ್ನು ಅಭ್ಯಾಸ ಮಾಡಿ ಅನ್ನೋದು ನಾನು. ಇದನ್ನು ಅಭ್ಯಾಸ ಮಾಡಲಿಕ್ಕೆ ಹಿಂದೂ ಧರ್ಮದಲ್ಲಾಗಬೇಕು, Muslim, Christian, as a citizen, as a human ಇದನ್ನು ಅಭ್ಯಾಸ ಮಾಡಿ. ಎಷ್ಟೋ ಸೊಲ್ಯೂಷನ್ ನಿಮಗೆ ನಿಮ್ಮಲ್ಲೇ ಸಿಗುತ್ತೆ. ನಾವು ನಮ್ಮ ಟೆಂಡೆನ್ಸಿಗಳ ಬಗ್ಗೆ ಗಮನ ಕೊಡ್ತಿಲ್ಲ, ನಮ್ಮ ಆತುರ ಗಡಿಬಿಡಿ ಕಡೆ ಗಮನ ಕೊಡ್ತಿಲ್ಲ, ಒಂದು ಕರೆಕ್ಟ್ ಬ್ಲೂ ಪ್ರಿಂಟ್ಸ್ ಇಲ್ಲ. ನಾನು ಕೇಳೋದು ಯಾವಾಗಲೂ IT ಅವರಿಗೆ, 50 ವರ್ಷನೂ ಹಲ್ಲು ಬಿದ್ದೋಗೋ ತನಕನೂ ಆ ಆಫೀಸ್ ಒಳಗೆ ಕೂತಿರ್ತೀರ. 25 ವರ್ಷ ದುಡೀರಿ, 10 ವರ್ಷ ತೋಟ ಮಾಡಿ, ನಿಮ್ಮ ಸಂಸಾರದ ಜೊತೆಗೆ ಆರಾಮಿರಿ. ಸನ್ಯಾಸ ಅಂತ ಹೇಳಿದ್ರೆ it's a responsibility, is not ಕಾವಿ ಬಟ್ಟೆ ಅಲ್ವಾ? ಮಾತು, ಕೃತಿ, ನಡತೆಯಲ್ಲಿ ಬೆಳಕನ್ನಿಟ್ಟುಕೊಂಡು ಬದುಕುವುದನ್ನು ಸನ್ಯಾಸ ಅಂತಾರೆ. ಕಾನ್ಶಿಯಸಲ್ಲಿರಿ, ಯಾರ್ದು ಕಮೆಂಟು ಕಾಂಪ್ಲಿಮೆಂಟಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ, ಸಿ ಫಾರ್ ಕಮೆಂಟ್, ನನ್ನ ಲಾಜಿಕ್ ಇದು, ಸಿ ಫಾರ್ ಕಾಂಪ್ಲಿಮೆಂಟ್. ಎಷ್ಟೋ ಸಿಚುವೇಶನ್ಸ್ ಬಂದಾಗ ಕೇಳ್ತಾರೆ, why you not answering? Why have to answer? For whom I have to answer? I will answer to the Lord and my ಅಂತಸಾಕ್ಷಿ, that's enough. ನನಗೆ ಈ ದಾರಿಯನ್ನು ಹಾಕಿಕೊಟ್ಟವರು ನನ್ನ ಗುರುಗಳು, ನಾನು ಅವರಿಗೆ ಆನ್ಸರ್ ಮಾಡಬೇಕು, ಜಗತ್ತಿಗಲ್ಲ. ಜಗತ್ತಿಗೆ ಸತ್ತೋದವನು ಸನ್ಯಾಸಿ, ತಾನು ಸತ್ತು ಪ್ರಪಂಚ ಬೆಳಗು ಕ್ಯಾಂಡಲ್ನ ಜೀವನ ಅದು ಸನ್ಯಾಸ ಅಂದರೆ. ಅದು ಮಠ ಮಂದಿರ ಎಲ್ಲ ಅಲ್ಲ. ಮಠಾಧಿಪತ್ಯ ಬೇರೆ, ಸನ್ಯಾಸ ಬೇರೆ. ಇದ್ರದ್ದು ಆ ಸನ್ಯಾಸ ಅಂದರೆ ಕಾವಿ ಆಚರಣೆಗಿಂತ ಅಲ್ಲಿ ಆಚಾರದ ಕಡೆ ಗಮನ ಇರ್ತದೆ ಅಲ್ವಾ? ನನ್ನ ಗುರುಗಳು ಯಾವಾಗಲೂ ಹೇಳೋದು ನ್ಯೂಸ್ ಆ್ಯಂಡ್ ನ್ಯೂ ಸೆನ್ಸ್ ಅಂತ. ಸನ್ಯಾಸ ಅಂತ ಹೇಳಿದ್ರೆ it's a responsibility, is not ಕಾವಿ ಬಟ್ಟೆ ಅಲ್ವಾ? ಮಾತು, ಕೃತಿ, ನಡತೆಯಲ್ಲಿ ಬೆಳಕನ್ನಿಟ್ಟುಕೊಂಡು ಬದುಕುವುದನ್ನು ಸನ್ಯಾಸ ಅಂತಾರೆ. ಕಾನ್ಶಿಯಸಲ್ಲಿರಿ, ಯಾರ್ದು ಕಮೆಂಟು ಕಾಂಪ್ಲಿಮೆಂಟಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ, ಸಿ ಫಾರ್ ಕಮೆಂಟ್, ನನ್ನ ಲಾಜಿಕ್ ಇದು, ಸಿ ಫಾರ್ ಕಾಂಪ್ಲಿಮೆಂಟ್. ಎಷ್ಟೋ ಸಿಚುವೇಶನ್ಸ್ ಬಂದಾಗ ಕೇಳ್ತಾರೆ, why you not answering? Why have to answer?
For whom I have to answer? I will answer to the Lord and my ಅಂತಸಾಕ್ಷಿ. That's enough. ನನಗೆ ಈ ದಾರಿಯನ್ನು ಹಾಕಿಕೊಟ್ಟವರು ನನ್ನ ಗುರುಗಳು, ನಾನು ಅವರಿಗೆ ಆನ್ಸರ್ ಮಾಡಬೇಕು. ಜಗತ್ತಿಗೆ ಸತ್ತೋದವನು ಸನ್ಯಾಸಿ, ತಾನು ಸತ್ತು ಪ್ರಪಂಚ ಬೆಳಗು ಕ್ಯಾಂಡಲ್ನ ಜೀವನ ಅದು ಸನ್ಯಾಸ ಅಂದರೆ. ಅದು ಮಠ ಮಂದಿರ ಎಲ್ಲ ಅಲ್ಲ. ಮಠಾಧಿಪತ್ಯ ಬೇರೆ, ಸನ್ಯಾಸ ಬೇರೆ. ಆಚರಣೆಗಿಂತ ಅಲ್ಲಿ ಆಚಾರದ ಕಡೆ ಗಮನ ಇರ್ತದೆ ಅಲ್ವಾ? ನನ್ನ ಗುರುಗಳು ಯಾವಾಗಲೂ ಹೇಳೋದು ನ್ಯೂಸ್ ಆ್ಯಂಡ್ ನ್ಯೂಸೆನ್ಸ್ ಅಂತ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಯಾಕೆ ಹೇಳಿದೆ ಅಂದರೆ, ನೀವು ಮನೇಲಿ ಒಬ್ಬ ಬಟ್ಟೆ ಹಾಕಬೇಕಾದ್ರು ಒಂದು ITಲಿ ಕೆಲಸ ಮಾಡ್ತಿರೋ ಹುಡುಗ ಹುಡುಗಿನೂ ನಮ್ಮ ಆಫೀಸಲ್ಲಿ ಏನಂತಾರೆ, ನಾನು ಮಲ್ಲಿಗೆ ಹೂವು ಮುಡ್ಕೊಂಡೋದ್ರೆ ನಗಾಡ್ತಾರೆ, ಇದೆಲ್ಲ ನಾನು ಕೇಳಿದ್ದೀನಿ. ಬಳೆ ಹಾಕಿದ್ರೆ ನಗಾಡ್ತಾರೆ. ನಿಮ್ಮ ಕೆಲಸ ಇರೋದು ನಿಮ್ಮ ಬುದ್ಧಿ, ನಿಮ್ಮ ಟ್ಯಾಲೆಂಟು, ನಿಮ್ಮ ನಾಲೆಡ್ಜ್ ಜೊತೆಗೆ. ನಿಮಗೂ ನಿಮ್ಮ ಡ್ರೆಸ್ ಸೆನ್ಸಿಗೆ ಎಂತ ಅಂತ ಆಫೀಸಲ್ಲಿ ಸಂಬಂಧ? ನಾವು ಅಂದ್ಕೊಳ್ಳೋದು ಅವರೇನು ಹೇಳೋದಿಲ್ಲ. ನಮಗೆ ನಮ್ಮ ಸಂಸ್ಕಾರಗಳನ್ನು, ನಮ್ಮ ಡ್ರೆಸ್ ಸೆನ್ಸನಿಗೆ ನಾನು ಜುಬ್ಬ ಹಾಕ್ತೀನಿ, ಜನ ನಗಾಡ್ತಾರ. ಅದ್ರ ಮೊದಲು ನಾನು ಬ್ರ್ಯಾಂಡೆಡ್ ಟೀ ಶರ್ಟ್ ಹಾಕಿದ್ದೆ, ಅವಾಗಲೂ ನಗಾಡಿಲ್ಲ, ಇವಾಗಲೂ ನಗಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಟ್ರಸ್ಟಿಗಳು, ನನ್ನ ಡಿವೋಟಿಗಳು ನನ್ನ ಮನೆಯವ್ರು ತರಿಸ್ಕೊಟ್ಟು ಬಟ್ಟೆ ಇದು. I am answerable to these 3 person. Comment ಕಾಂಪ್ಲಿಮೆಂಟಿಗೆ ಯಾಕೆ ಉತ್ತರ ಕೊಡ್ಬೇಕು ನಾನು? ಅಥವಾ ಯಾರೂ ಇಂಪೋಸ್ ಮಾಡಿ ಬಟ್ಟೆ ಹಾಕಿಲ್ಲ. ನಾನು ನನ್ನ ಬಟ್ಟೆಯ ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸ್ವದೇಶಿ ಬಟ್ಟೆಗಳನ್ನು, ಒಂದು ನಮ್ಮ ದೇಶದ ಬಟ್ಟೆ ಸಂಸ್ಕಾರವನ್ನು ವಾಪಸ್ ತರಲಿಕ್ಕೆ ಫಸ್ಟು ನನ್ನ ಸಣ್ಣ ಪ್ರಯತ್ನ ಅಷ್ಟೆ. ನಾನೇನೋ ಹುಲಿವೇಷ ಮಾಡಿದೆ ಅಂತಲ್ಲ. ಅಟ್ಲೀಸ್ಟ್ ನಾನು ತಗೊಳ್ಳೋ 30 ಬಟ್ಟೆಯಿಂದ ಒಬ್ಬ ಖಾದಿಯನ್ನು ನಂಬಿದವನಿಗೆ ಹೆಲ್ಪ್ ಆಗ್ತದೆ. ನಮ್ಮ ರೈತರಿಗೆ ಹತ್ತಿಗೆ ಡಿಮ್ಯಾಂಡ್ ಬರುತ್ತೆ, ನಮ್ಮ ದೇಶಕ್ಕೊಂದು ಇನ್ಕಮ್ ಆಗುತ್ತೆ ಅಲ್ವಾ? ನಾವು ತಿಳ್ಕೊಳ್ಳೋದು ಹಾಲಿನ ವ್ಯಾಪಾರ ನಮ್ಮಿಂದ ಒಬ್ಬನಿಂದ ನೋಡಿ, ಒಂದೊಂದು ಲೀಟ್ರ್ ಒಬ್ಬರೊಬ್ಬರು ನಮ್ಮ ದೇಶದ ಹಾಲು ತಗೊಂಡಿದ್ದಕ್ಕೆ ಇವತ್ತು ಡೈರಿ ಅಸೋಸಿಯೇಷನ್ ಇರೋದು. ಒಬ್ಬ ಏನೂ ಓದ್ದ ರೈತ, ತನ್ನ ಅನುಭವವನ್ನೇ ಅಧ್ಯಯನ ಮಾಡಿದ ರೈತ ಇವತ್ತು ಡೈರಿ ಫೆಡರೇಷನಲ್ಲಿ ಡೈರೆಕ್ಟರ್ ಆಗಿದ್ದಾನೆ. ಅದರಲ್ಲಿ 1 ಲೀಟ್ರ್ ಹಾಲು ತಗೊಂಡವನ ಕೊಡುಗೆಯೂ ಉಂಟು, 1 kg tomato ತಗೊಂಡವನ ಕೊಡುಗೆಯೂ ಉಂಟು. ನಾವು ಡೈರೆಕ್ಟ್ ಹಳ್ಳಿಯ ಹತ್ರ ಹೋಗಿ ಟೊಮೊಟೊ ತಗೊಂಡು ನಾವು ಟೊಮೊಟೊ ಸಾಸ್ ಮಾಡಿದರೆ ಹೊರದೇಶದ ಟೊಮೊಟೊ ಸಾಸ್ಗಳಿಗೆ ಬೆಲೆ ಕಮ್ಮಿ ಆಗುತ್ತೆ. ನಿಮಗೆ ಈ ತಲೆಲಿಲ್ವೇ? ನಮಗೆ ಮೈ ಬಗ್ಸ್ಲಿಕ್ಕೆ ನಮ್ಮ ಲೇಸಿನೆಸ್. ನಾವು ತಿಳ್ಕೊಂಡಿದ್ದು ಇದು ನಮ್ಮ ಹೆಲ್ತನ್ನು ಪ್ರೊಟೆಕ್ಟ್ ಮಾಡ್ತಿದೆ. It is not health, wealth ಒಂದು ಕಡೆ ಹಾಳಾಗ್ತಿದೆ. ಆ ಡಬ್ಬ ಅಲ್ವಾ? 1 kg ಟೊಮೊಟೊಗೆ ಬೆಲೆ ಎಷ್ಟು, ಅದರಲ್ಲಿ ಸಿಗೋ ಟೊಮೊಟೊ ಸಾಸ್ ಎಷ್ಟು, ಒಂದು ಸಣ್ಣ ಸ್ಯಾಶೆ ಟೊಮೊಟೊ ಸಾಸಿಗೆ ಬೆಲೆ ಎಷ್ಟು, 2 kg tomato ಬೆಲೆ ಆ ಟೊಮೊಟೊ ಸಾಸಿಗೆ ಇರ್ತದೆ. ಒಂದು 10 ನಿಮಿಷದ ಕೆಲಸ ಟೊಮೊಟೊ ಸಾಸನ್ನು ಯೂಟ್ಯೂಬಲ್ಲಿ ಡೌನ್ಲೋಡ್ ಮಾಡ್ತಿರಲ್ಲ ನೋಡಿ, ಮನೇಲಿ ಮಕ್ಕಳಿಗೆ ಒಳ್ಳೆ ಆಹಾರ ಮಾಡಿಕೊಡಿ, ಟೊಮೊಟೊ ಸಾಸ್ ಕೊಡಬೇಡಿ ಅಂತ ನನ್ನ ವಾದ ಅಲ್ಲ. ನಿಮ್ಮ ಮಕ್ಕಳ ದೇಹದ ಬೆಳವಣಿಗೆ ದೊಡ್ಡ ಜವಾಬ್ದಾರಿ ನಿಮಗೆ.
ನಿಮ್ಮ ಮಕ್ಕಳ ಮೆಚುರಿಟಿ ಬೆಳವಣಿಗೆ ನಿಮ್ಮ ದೊಡ್ಡ ಜವಾಬ್ದಾರಿ. ನಿಮ್ಮ ಮಕ್ಕಳನ್ನ ರೋಗಮುಕ್ತ ಮಾಡಬೇಕಾಗಿದ್ದು ತಂದೆ ತಾಯಿ ದೊಡ್ಡ ಜವಾಬ್ದಾರಿ. ಇದನ್ನು ಮೊದಲು ಗಮನಿಸಿ. ತಗೊಂಡೋಗಿ ಅವುಗಳ ಹೆಸರಲ್ಲಿ 5 ಲಕ್ಷ ರೂಪಾಯಿ ಇಡೋದು, 50 ಲಕ್ಷದ ಪ್ರಾಪರ್ಟಿ ಮಾಡೋದಲ್ಲ. ಅವನು ಶುಗರ್ ಪೇಷಂಟ್ ಆಗಿ, ಅವನು ಪೋಲಿಯೋ ಅಟ್ಯಾಕ್ ಆಗಿ, ಅವನಿಗೆ ಸಣ್ಣ ವಯಸ್ಸಲ್ಲಿ ಪ್ಯಾರಲಿಸಿಸು, ಹಾರ್ಟ್ ಪೇಷಂಟು, ಕರ್ನಾಟಕ ಶುಗರ್ ಅಂತೂ ಈಗಿನ ಮಕ್ಕಳಿಗಿದೆ. ಯಾರ ಕಾರಣ? ಗರ್ಭಿಣಿಯಾಗಿದ್ದಾಗ ತಂದೆ ತಾಯಿ ಓವರ್ ಸ್ಟ್ರೆಸ್ ಕಾರಣ. ಗರ್ಭದಲ್ಲಿ ಆ ಮಗು ಇರಬೇಕಾದ್ರೆ ಒಳ್ಳೆ ಆರೈಕೆ ಆಗಿಲ್ಲ, ಮಾನಸಿಕ ಆರೈಕೆಯೂ ಆಗಿಲ್ಲ, ಆಹಾರ ಆರೈಕೆಯೂ ಆಗಿಲ್ಲ. ಕಂಡಿದ್ದೆಲ್ಲ ತಿಂದಾಯ್ತು, ಆ ಮಗು ಹಾಳಾದ್ಮೇಲೆ ದೇವಸ್ಥಾನ ಬಾಗ್ಲಲ್ಲಿ ಆ ಮಗು ನಿಟ್ಟತ್ತು ಏನು ಪ್ರಯೋಜನ? ಫಾಲ್ಟ್ ನಮ್ಮ ಹತ್ರ ಇಟ್ಕೊಂಡು ದೇವರು ನಮಗೆ ಕೆಟ್ಟದ್ದು ಮಾಡ್ದ, ಇದೊಂದಿಷ್ಟು ಜನರದ್ದು ವಾದ. ದೇವ್ರು ನಮಗೆ ಎಷ್ಟು ಪರೀಕ್ಷೆ ಮಾಡ್ದ, ದೇವರು ನಿಮಗೆ ವಿವೇಕ ಕೊಟ್ಟಿದ್ರು, ನೀವು ಉಪಯೋಗಿಸ್ತಿದ್ರೆ ನಿಮ್ಮ ತಪ್ಪು. Bhagavan is given the conscious, why you are not using? Bhagavan already given the conscious. Practical ಲೈಫನ್ನು ಹೇಳ್ಕೊಟ್ಟಿದ್ದಾನೆ ದೇವರು, ನಾವು ಕಲೀಲಿಲ್ಲ. ನಮ್ಮ ದೊಡ್ಡ ಫಾಲ್ಟ್ ಈಗಿನ ಯೂತ್ಸಿನದ್ದು ಲೇಸಿನೆಸ್ ಆ್ಯಂಡ್ ಕ್ರೇಜಿನೆಸ್ ಅಲ್ವಾ? ಒಬ್ಬ ಒಂದು ಗಾಂಜಾ ಸೇದ್ದ, ಒಂದು ಸಿಗರೇಟ್ ಸೇದ್ದ, ಒಂದು ಎಣ್ಣೆ ಹೊಡೆದ, ಏನಾಗುತ್ತೆ ಹೇಳ್ತೀನಿ. ಒಂದು ಅರ್ಧ ಗಂಟೆ ಅವನಿಗೆ ಆ ಕಿಕ್ಕು, ಈ ಪಾರ್ಟಿಗೆ ಅರೇಂಜ್ಮೆಂಟಿಗೆ 2 ಗಂಟೆ ಹೋಯ್ತು, ಅವನ ಸಂಬಳ ಒಂದು 20,000 ರೂಪಾಯಿ ಡಮಾರು, ಮತ್ತೆಲ್ಲ ಫ್ರೆಂಡ್ಸನ್ನು ಸೇರಿಸಿ ಅದ್ರ ಸರ್ಕಸ್ಸು, ಅದ್ರ ಗಲಾಟೆ, ಮತ್ತು ಅದಾದ ಮೇಲೆ ಅದ್ರ ಮಧ್ಯೆ ಅವನ ಇಡೀ ದಿನ ಆ ಕಿಕ್ಕಲ್ಲಿ ಮೂಡ್ ಆಫ್ 24 ಗಂಟೆ ಹೋಯ್ತು. ಆ 24 ಗಂಟೆ ಯಾವ ಬಾರ ಅವರು ದುಡ್ಡು ಕೊಟ್ಟರು ವಾಪಸ್ ಬರೋದಿಲ್ಲ. ಆ 24 ಗಂಟೆ ಅಥವಾ ನಮ್ಮ ಪ್ರಾಣಶಕ್ತಿ ವೇಸ್ಟು. ಆ 24 ಗಂಟೆ ನಿಮ್ಮ ಪಾರ್ಟಿ ಕರೆದ ಯಾವ ಫ್ರೆಂಡ್ಸು ವಾಪಸ್ ಕೊಡ್ಲಿಕ್ಕೆ ರೆಡಿ ಇಲ್ಲ. ಆ 24 ಗಂಟೆಗೆ ಬೆಲೆ ಇಲ್ವ ಹಾಗಾದ್ರೆ? ಇದನ್ನ ಗಾಂಧಿ ಹೇಳಿದ್ರು, ಕಾಲ ನನಗೆ ಬೆಲೆ ಕೊಡೋನು ಕಾಲ ಕಾಲ ನನ್ನ ಗೆಲ್ತಾನೆ ಅಂತ. ನಾವು ಕಾಲಕ್ಕೆ ಬೆಲೆ ಕೊಟ್ಟಿಲ್ಲ, ಆ ಕಾರಣ ನಮಗೆ ಜೀವನ ಏನೂ ಗೊತ್ತಿಲ್ಲ, ಜೀವನಕ್ಕೆ ಬೆಲೆ ಕೊಟ್ಟಿಲ್ಲ. ನೀವು ಒಂಥರ ಡೈರಿ ಸಿಂಧು ಹಸು ಥರ ಹಿಂಡಿ ತಿನ್ನೋದು, ಹಾಲು ಕರೆಯೋದು, ಓಡಾಟ ಇಲ್ಲ ಹಸುಗೆ, ಕೊಟ್ಟಿಗೆ ಕೊನೆ ತನಕ ಜೀವನ. ಸೇಮ್ ಕಾನ್ಸೆಪ್ಟ್ ಅಪ್ಲೈ ಮಾಡಿ ಈಗ ITಯಲ್ಲಿರೋ ಹುಡುಗರು. ನಿಮ್ಮ ಇಡೀ ಜೀವನ ಒಂದು ಆಫೀಸ್ ಒಳಗೆ ಮುಗಿದು ಹೋಗ್ತಿದೆ, ನಿಮಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಹಿಂಡಿ ಕೊಡೋ ಬದಲು ಅಲ್ಲಿ ಪಿಜ್ಜಾ ಕೊಡ್ತಾರೆ, ಒಂದು ಹಾಡು ಹಾಕ್ತಾರೆ. ಈಗ ಗೋಶಾಲೆಯಲ್ಲಿ ಈಗ ಗಾಯತ್ರಿ ಮಂತ್ರ ಹಾಕ್ಲಿಕ್ಕೆ ಶುರುವಾಗಿ. ಸೊ ಅದೇ ಥರ ಅದಾದರೂ ಸ್ವಲ್ಪ ಹೆಲ್ಪ್ ಆಗ್ತದೆ. ಮನತ್ರಾಯತೇತಿ ಮಂತ್ರ, ಮಂತ್ರಕ್ಕೆ ಶಕ್ತಿ ಇದೆ. ನಿಮ್ಮ DJ ಹಾಡಿಗೆ ಯಾವ ಶಕ್ತಿ ಇದೆಯಂತೆ? ಈ ಮಂತ್ರ ನಿಮ್ಮನ್ನು ಸಮಾಧಾನಕ್ಕೆ ತರುತ್ತೆ. ಆ ಹಾಡು ನಿಮ್ಮನ್ನು ತಗೊಂಡೋಗಿ ಸಂಜೆ ಮತ್ತೆ ಪಬ್ಬಿಗೆ ಕಳಿಸುತ್ತೆ. ಅಲ್ಲಿ ಹೋಗಿ ಕುಣಿದು ಬಂದ, ನೀವು ನಿಮ್ಮ ಬೆವರನ್ನು ನೋಡಿದ್ದೀರಾ ಪಾರ್ಟಿಗೆ ಹೋಗಿ? ನಾನು ಅಬ್ಸರ್ವ್ ಮಾಡಿದ್ದೀನಿ, ಕೆಟ್ಟ ಸ್ಮೆಲ್ ಬರ್ತಿರುತ್ತೆ. ರಕ್ತ ಅಷ್ಟು ಅಶುದ್ಧ ಆಗಿದ್ದಕ್ಕಲ್ಲ ಬೆವರು ಹಾಳಾಗಿರೋದು.
ರಕ್ತಕ್ಕೆ ಶುದ್ಧೀಕರಣದ್ದು ಕಷಾಯ ನಾವು ಕೊಡಲಿಲ್ಲ, ರಕ್ತವನ್ನು ಅಶುದ್ಧ ಮಾಡುವ ಕಷಾಯ ಕೊಟ್ಟು ಶಿರಡಿ ಸಾಯಿಬಾಬನ ಹತ್ರ, ತಿರುಪತಿ, ಧರ್ಮಸ್ಥಳ ಇದು ದೇವಸ್ಥಾನಕ್ಕೆಲ್ಲ ಹೋಗಿ ನಂಗೆ ಆರೋಗ್ಯ ಕೊಡು ಅಂತ ಹೇಳೋದು. ದೇವರು ಮಾತಾಡಲ್ಲ, ನಾವು ದುಡ್ಡು ಹಾಕಿದ್ರೆ ವಾಪಸ್ ಬಂದೆ ಹೇಗೆ ಸಿಗುತ್ತೆ ಆರೋಗ್ಯ? ಸ್ವಲ್ಪ ಸೈಕಾಲಜಿಕಲ್ ಸಮಾಧಾನ ಸಿಗುತ್ತೆ ಬಿಟ್ಟರೆ ಅವನ ದೇವರು ಹೇಳಿದ ಕ್ರಮದಲ್ಲಿ ಬದುಕಿದಾನ. ನೇಚರ್ದೊಂದು ಲಾ ಇದೆ, ನಾವು ಅದನ್ನು ಏನು ಮಾಡಿದೀವಿ, ಬಾಯ್ಕಾಟ್ ಮಾಡಿದೀವಿ ಆ ಲಾನ. ಅದ್ರ ಫಲ ನಾವಿವತ್ತು ಅನುಭವಿಸ್ತಾ ಇರೋದು. ಕೊರೋನಾ ಆಗಲಿ, ಓಝೋನ್ ಹಾಳಾಗಿದ್ದು ದೇವರಿಂದ ಅಲ್ಲ, ನಮ್ಮಿಂದ. ಓಝೋನ್ ಸರಿ ಮಾಡ್ಬೇಕಾದ್ರೆ ಈಗ ಅಗ್ನಿಹೋತ್ರ ಮಾಡಿ ಸರಿ ಹೋಗ್ತದೆ. ಗಿಡ ಬೆಳೆಸಲಿಕ್ಕೆ ಸಿಟಿಲಿ ಆಪ್ಷನ್ ಇಲ್ಲ. ಹಸುವಿನ ಉಸಿರು, ಸರ್ಪದ ಉಸಿರು ಮೆಡಿಸಿನ್, ಸೈಂಟಿಫಿಕ್ಲಿ ಪ್ರೂವ್ಡ್. ಅಗ್ನಿಹೋತ್ರ USA ಲ್ಯಾಬಲ್ಲಿ ಸೈಂಟಿಸ್ಟ್ ಪ್ರೂವ್ ಮಾಡಿದ್ದಾರೆ. It sanitise the world. ನಿಮ್ಮ ಕಂಪನಿ ಸ್ಯಾನಿಟೈಸರಿಗೆ ಎಷ್ಟಿರ್ಬೋದು? 300ರಿಂದ 400 ರೂಪಾಯಿ ಹೈ ಕ್ವಾಲಿಟಿ. ಆ ಸ್ಯಾನಿಟೈಸ್ ಹಾಕಿದಾಗ ಅದರ ಸೈಡ್ ಎಫೆಕ್ಟ್ಸ್ ಎಷ್ಟು ಉಸಿರಲ್ಲಿ? ಬ್ಯಾಕ್ಟೀರಿಯಾಸ್ ಆಯಿತು, ನೀವು ಸತ್ರ. ಅದೇ ಅಗ್ನಿಹೋತ್ರ ಆಕ್ಸಿಡೆಂಟ್, ಸಗಣಿ ಆಕ್ಸಿಡೆಂಟು, ತುಪ್ಪನೂ ಆಕ್ಸಿಡೆಂಟ್. ಮಂತ್ರ ಹೇಳಿ ಅಂತ ಅಟ್ಲೀಸ್ಟ್ ಅದನ್ನು ಮನೇಲಿ ಹೊತ್ತಿಸಿ ನೋಡುವ ಏನಾಗ್ತದೆ. ಹೊಚ್ಬಿಟ್ಟು ಮನೇಲಿ ಆಕ್ಸಿಜನ್ ಟೆಸ್ಟ್ ಮಾಡಿ, ಭಯಂಕರ ಸೈಂಟಿಸ್ಟ್ ಅಲ್ಲ ನಾವೆಲ್ಲ ಈಗ, ಟೆಸ್ಟ್ ಮಾಡಿ. ಆ ಮನೆಯಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಇದೆ ಅಂದರೆ ಒಪ್ಪಿ, ನಾನು ಹೇಳಿದ್ದು ಒಪ್ಪಬೇಕು ಅಂತೇನಿಲ್ಲ. ನಿಮ್ಮ ಮಕ್ಕಳಿಗೆ ಆಕ್ಸಿಜನ್ನೇ ಇಡದೆ ನೀವು ಆಕ್ಸಿಜನ್ ಸಿಲಿಂಡರ್ ಕಂಪನಿ ಇಟ್ಟು ಏನು ಪ್ರಯೋಜನ? ನಿಮ್ಮ ಮಕ್ಕಳಿಗೆ ಹಣ ಎಣಿಸೋ ಕೈ ಬೆರಳಿಗೆ ಸೋರಿಯೋಸಿಸ್ ಬಂದಿದೆ, ಇಲ್ಲಿ ಎಣ್ಣೆ ಹಚ್ಚು ಕಾರ್ಯಕ್ರಮ ಇಲ್ಲ ಹಳ್ಳಿಯವ್ರ ಥರ. ಹಳ್ಳಿಯವರಿಗೆ ಸೋರಿಯೋಸಿಸ್ ಇಲ್ಲ, ಯಾಕೆ? ಮಣ್ಣಿನ ಜೊತೆಗೆ ಇರುವುದು, ಮಣ್ಣಲ್ಲೆಲ್ಲ ಔಷಧಿ ಉಂಟು. ನಾವು ನೇಚರ್ ಕೇರಿಗೆ ಹೋಗಿ ಮಡ್ ಥೆರಪಿ ಮಾಡ್ತೀವಿ. ನಮ್ಮ ಹಿಂದಿನವರು ಮಡ್ಡಿನ ಜೊತೆಗೆ ನ್ಯಾಚುರಲಿ ಆ ಥಿಯರಿಯಲ್ಲೇ ಇದ್ರಲ್ಲ. ಸೊ ಈ ಕಾನ್ಸೆಪ್ಟಿಗೆ ನೀವು ಬರೋ ಪರಿಸ್ಥಿತಿಲಿಲ್ಲ, ಅದು ಹೋಯ್ತು. ಪ್ಯೂರ್ ಎಳ್ಳೆಣ್ಣೆ ಇದೆಯಲ್ಲ, ಆಯುರ್ವೇದದಲ್ಲಿ ಔಷಧಿ ಅಂತ ಹೇಳಿದ್ದಾರೆ. ಇದನ್ನ ಪ್ರತಿ ಶನಿವಾರ ಶನಿಯನ್ನು ನಂಬೋದು, ಹಚ್ಚೋದ್ರಿಂದ ಶನಿದೋಷ ಹೋಗ್ತದೆ. ಶಾಸ್ತ್ರವನ್ನು ಅದು ನಂಬಿಕೆ ಪ್ರಶ್ನೆ, ಇದು ಬಿಡುವ, ಪ್ರಾಕ್ಟಿಕಲ್ಲಿಗೆ ಬರ್ತೀನಿ. ಅದನ್ನು ದಿನ ಹಚ್ಚೋದ್ರಿಂದ ನಮ್ಮ ಮೂಳೆ ನರ ಬಲ ಆಗ್ತದೆ. ಯಾವ ರೀತಿ ಪ್ಯಾರಲಿಸಿಸ್ ಬರಲ್ಲ, ನರಗಳ ಪ್ರಾಬ್ಲಮ್ ಬರಲ್ಲ, ವೆರಿಕೋಸ್ ವೈನ್ ಬರಲ್ಲ. ಇನ್ಷಿಯಲಿಂದ ಶುರು ಮಾಡಿದರೆ ಇನ್ನಾರು ಮಾಡಿ ಯೂತ್ಸ್, ನನ್ನ ರಿಕ್ವೆಸ್ಟ್. ದೇಶಕ್ಕೆ ದೊಡ್ಡ ಆಸ್ತಿ ಹ್ಯೂಮನ್ ರಿಸೋರ್ಸ್, ಭಾರತದಲ್ಲಿ ಅದು ಜಾಸ್ತಿ ಇದೆ, ಆದರೆ ಕರೆಕ್ಟ್ ಗೈಡ್ಲೈನ್ ಇಲ್ಲ, ಟ್ರ್ಯಾಕ್ ಇಲ್ಲ, ಇದು ಸಮಸ್ಯೆ ಆಗಿರೋದು. ನಿಮ್ಮ ಎಜುಕೇಷನನ್ನು I am not targeting. ಆ ಎಜುಕೇಷನ್ ನಿಮಗೆ ದುಡ್ಡು ಮಾಡೋದು ಹೇಳಿಕೊಟ್ಟಿದೆ, ದುಡ್ಡನ್ನು ಉಪಯೋಗಿಸೋದು ಹೇಳಿಕೊಡ್ಲಿಲ್ಲ. ದುಡ್ಡು ಹೇಗೆ ಉಪಯೋಗಿಸ್ಬೇಕು ಅಂತ ಗೊತ್ತಾಗಬೇಕಾದ್ರೆ ನೀವು ನೇಚರ್ ಮಧ್ಯೆ ಬದುಕಬೇಕು. ಸೊ ಹಾಗಾಗಿ ನಮ್ಮ ಸಿಟಿ ಹುಡುಗರಿಗೆ ನೀವು ಟ್ರಕ್ಕಿಂಗ್ ಹೋಗ್ತಾ, ಬೈಕ್ ರ್ಯಾಲಿ ಹೋಗ್ತಾ, ಸ್ವಲ್ಪ ಹಳ್ಳಿ ಬದಿ ಒಂದು ರ್ಯಾಲಿ ಹೋಗಿ, you will get something knowledge. ಪ್ರತಿ ಜೀವದಿಂದನೂ ಕಲೀಲಿಕ್ಕುಂಟು ಪ್ರಪಂಚ. ನನ್ನ ಗುರುಗಳು ಹೇಳ್ತಾರೆ, ನಾನು ಗುರುಗಳಲ್ಲ, ನಾನೊಂದು ಅಶುದ್ಧಿ ಮಾಧ್ಯಮ ಯಾವಾಗಲೂ ಹೇಳೋದು. ನಾನು ದೇವಮಾನವನೂ ಅಲ್ಲ, ನಮಗೆ ನಿಮ್ಮ ದೇವರು ಮಾಡೋದು ಬೇಡ, ದೆವ್ವ ಮಾಡೋದು ಬೇಡ. I am in living in conscious. I am requesting the youths, be live in conscious.
I am not questioning your dress, ನಿಮಗೇನು ಖುಷಿ ಹಾಗಿರಿಯಪ್ಪ, ಆದರೆ ವಿವೇಕ ಕಳ್ಕೊಂಡು ಇರಬೇಡಿ ಅನ್ನೋ ಹಂಬಲ್ ರಿಕ್ವೆಸ್ಟ್ ನಾನು ನಮ್ಮ ಆಶ್ರಮದ ಮಾಧ್ಯಮದ ಮೂಲಕ ನಿಮ್ಮೆಲ್ಲರಲ್ಲೂ ಮಾಡ್ತಾ ಇದ್ದೀನಿ. ನಾರಾಯಣ.